ಕಾರ್ಯಕ್ರಮವನ್ನು ನೋಡುವಾಗಲೇ ಮನಸ್ಸಿಗೆ ಸಂತೋಷ. ಆದರೆ ಏನು ಮಾತಾಡೋದು, ವಿಷಯ ಅದಿರುವುದು. ಯಾಕೆಂತ ಹೇಳಿದರೆ ಅರುಣ್ ಉಳ್ಳಾಲ್ರವರಿಗೆ ಅವರ ದೊಡ್ಡ ಜವಾಬ್ದಾರಿ ಕೆಲಸ, ಅವರು ಬೇಗ ಮುಗಿಸ್ಬಿಡ್ತಾರೆ. ನಾವೆಲ್ಲ ನಿಂತು ಆಲೋಚನೆ ಮಾಡೋದು, ನಾವು ನಿನ್ನೆ ಮಾತಾಡಿದ್ದನ್ನೇ ಇವತ್ತು ಮಾತಾಡೋಣ, ಅದಾಗುವುದಿಲ್ಲ. ಅದು ನಾಟಕಕ್ಕೆ ಸಂಬಂಧಪಟ್ಟದ್ದು, ಹೇಗೆ ಮಾತಾಡೋದು ಅಂತ. ಆದರೂ ನಮ್ಮ Bharat social and welfare trust ಇವರ ಕಾರ್ಯಕ್ರಮ ನೋಡಿ ನನಗೆ ತುಂಬ ಇಷ್ಟ ಆಯಿತು. ಯಾಕೆಂತ ಹೇಳಿದರೆ ಫಸ್ಟಾಗಿ ಅದನ್ನು ಹೇಳ್ತೀನಿ ನಾನು. ಶಿಸ್ತು ಪ್ರಕಾರ ಅವರು ಮೊನ್ನೆ ಮನೆಗೆ ಬಂದಾಗಲೂ ನನಗೆ ಮಾತಾಡುವಾಗ ಮೂರು ಗಂಟೆ ಅಂತ ಹೇಳಿದರೆ ಮೂರು ಗಂಟೆಗೆ ನಿಮಗೆ ಕಾರ್ ಕಳಿಸ್ಬೇಕು, ಅದು ಕಳಿಸ್ಬೇಕು, ಇದು ಕಳಿಸ್, ನಾನು ಬೇಡಂತೆ. ನಾನು ಎಲ್ಲಿ ಹೋದರೂ ಈ ನಾವು ಹೋದಲ್ಲಿ ಸಮಯಕ್ಕೆ ಸತ್ತ ಸಮಯಕ್ಕೆ ಸರಿಯಾದಂಥ ಕಾರ್ಯಕ್ರಮ ಬಹಳ ಕಮ್ಮಿ. ಹೋದ ನಂತರ ಹೇಳೋದು ಒಂದು, ನಾವು ನಮ್ಮ ಬಾಯಲ್ಲೊಂದು ಒಂದು ಮೂರು ನಾಲ್ಕು ಸಲ ಬರ್ಲಿಕ್ಕುಂಟು, ಎಂಚು ಸಾವು ಮಾರ್ರೆ ಸಾವು. ಇಲ್ಲಿ ಒಂದು ಕೂಡ ಸಾವು ಬರಲೇ ಇಲ್ಲ. ಯಾಕೆ ಅಂತ ಹೇಳಿದರೆ ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಹಾಗೆ ಇದೆ ಕಾಣಬೇಕು. ಒಳಗೆ ಬರುವಾಗ ಮತ್ತು ವಿಚಿತ್ರ, ಗಂಡಸರು ಬೇರೆ ಹೆಂಗಸರು ಬೇರೆ. ಭಾಳ ಆ ಶಿಸ್ತನ್ನು ನೀವು ಇಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀರಿ. ಏಳು ವರ್ಷ ಆಯಿತು, ಇದು ಎಂಟನೇ ವರ್ಷ. ಅದರಿಂದ ಮತ್ತು ನಿಮ್ಮ ಆ ಕಾರ್ಯ, ನೀವು ಮಾಡ್ತಾ ಇರುವಂಥ ಕೆಲಸವನ್ನು ನೋಡುವಾಗ ನಮಗೆ ಆಗ್ತದೆ, ಕೆಲವರು ಯಾವಾಗಲೂ ನಮ್ಮದನ್ನು ನಾವು ನೋಡ್ಕೊಳ್ಬೇಕು, ಇನ್ನೊಬ್ಬರದನ್ನು ಯಾಕೆ ನೋಡಬೇಕು ಅಂತ ಹೇಳುವಂಥ ಈ ಸಮಯದಲ್ಲಿ ಇಂಥ ಒಂದು ಟ್ರಸ್ಟ್ ನಿಜವಾಗ್ಲೂ ಬೇಕೇ ಬೇಕು. ನನಗೆ ತುಂಬ ಇಷ್ಟ ಆಯಿತು. ಇಂಥ ಟ್ರಸ್ಟ್ಗಳು ಅಲ್ಲೆಲ್ಲಿ ಆಗ್ತಾ ಇರಬೇಕು. ಯಾಕೆಂತ ಹೇಳಿದರೆ ಇದರಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲ. ಅದಕ್ಕೆ ತಕ್ಕ ಪ್ರಾರ್ಥನೆಗೆ ನಾವು ದೇವರನ್ನು ಸ್ಮರಿಸೋದು ಅಂತ ಹೇಳಿದರೆ ಒಂದು ಬೇರೆ ದೇವರ ಹೆಸರನ್ನು ಹೇಳಿ ಏನೋ ಒಂದು ಪ್ರಾರ್ಥನೆ ಮಾಡ್ತೇವೆ. ಇಲ್ಲಿ ಹಾಗಲ್ಲ, ಹಿಂದೂ ಆಗಲಿ, ಕ್ರೈಸ್ತ ಆಗಲಿ, ಮುಸ್ಲಿಂ ಆಗಲಿ, ನಾವು ಫಸ್ಟಿಗೆ ನಾವು ಮನುಷ್ಯರು ಎಂಬುದನ್ನು ನಾವು ತಿಳ್ಕೊಳ್ಬೇಕು ಅಂತ ಆ ಹಾಡಿನ ಅರ್ಥದಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಹಾಡು ತುಂಬ ಇಷ್ಟ ಆಯ್ತು ನನಗೆ. ಆವಾಗ ವಿದ್ಯುತ್ ಸ್ವಲ್ಪ ಕೈ ಕೊಡ್ತು. ಆವಾಗ ಅನಿಸ್ತು ಇವರು ನಿಲ್ಲಿಸ್ತಾರ ಅಂತ, ನಿಲ್ಲಿಸಲೇ ಇಲ್ಲ. ಇವರಿಗೆ ವಿದ್ಯುತ್ ಅಗತ್ಯ ಇಲ್ಲ. ಯಾಕೆಂತ ಹೇಳಿದರೆ ಇವಾಗ ಮೊದಲೆಲ್ಲ ನಾನು ಆವಾಗಲೇ ಅಲ್ಲಿ ಪಕ್ಕದಲ್ಲಿ ಕೂತವ್ರ ಹತ್ರ ಹೇಳಿದೆ, ಮೊದಲೆಲ್ಲ ಮಾತಾಡಬೇಕು ಅಂತ ಹೇಳಿದರೆ ಮೈಕ್ ಬೇಕು ಅಂತ ಇಲ್ಲ. ಮೊದಲು ಯಕ್ಷಗಾನ ಹೇಗೆ ನಡೀತಾ ಇತ್ತು ಅಂತ ಹೇಳಿದರೆ, ಇಲ್ಲಿ ಯಕ್ಷಗಾನ ಹಾಡು ಹಾಡ್ತಾ ಇದ್ದರೆ ಕಂಕನಾಡಿ ಮಾರ್ಕೆಟಿಗೆ ಕೇಳ್ತದೆ, ಮೈಕ್ ಇಲ್ಲ, ಇಲ್ಲದೆ ಕೇಳ್ತಾ ಇತ್ತು. ಆವಾಗ ಅದಕ್ಕೆ ಸಟ್ಟಾಗಿದ್ರು ಅಗರಿ ಭಾಗವತರೆಲ್ಲ. ಈಗ ಹಾಗಿಲ್ಲ, ಈಗ ಇದೇ ಬೇಕು, ಇದಿಲ್ಲದಿದ್ದರೆ ಮಾತಿಲ್ಲ.
ಹಾಗಾಗಿ ಬದಲಾವಣೆ ಎಲ್ಲಿ ತನಕ ಆಗಿದೆ ಅಂತ ಹೇಳಿದರೆ, ಇನ್ನಿನ್ನು ಬರುವಂಥ ಸಮಯವನ್ನು ನಾವು ನಿರೀಕ್ಷೆಗೂ ಮೀರಿದ್ದು ಬರಲಿಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ಮತ್ತು ನನ್ನ ಬಗ್ಗೆ ಅರುಣ್ ಉಳ್ಳಾಲ್ ಹೇಳಿದರು, ನಾನು ನೆಲದಲ್ಲಿ ನಿಲ್ ನಿಂತಿದ್ದೇನೆ. ನನಗೆ ಗೈಡ್ನೆಸ್ ಕೆಲವರಿದ್ದಾರೆ, ಅವರು ಯಾವಾಗಲೂ ಹೇಳೋದುಂಟು, ನೀನು ಉತ್ಸವ ಮೂರ್ತಿಯಾಗಿರುವ ಇರ್ತೀಯ ಅಲ್ಲ ಗರ್ಭಗುಡಿಯ ಮೂರ್ತಿಯಾಗಿರ್ತೀಯ ಅಂತ. ಆವಾಗ ನಾನು ಹೇಳಿದ್ದ ಮಾತು ಒಂದೇ, ನಾನು ಗರ್ಭಗುಡಿಯಲ್ಲೇ ಇರ್ತೇನೆ ಅಂತ. ಯಾಕೆ ಅಂತ ಕೇಳಿದರೆ, ಉತ್ಸವ ಮೂರ್ತಿ ಆದರೆ ಅದು ಜಾತ್ರೆಗೆ ಮಾತ್ರ ಒಂದು ದಿವಸಕ್ಕೋಸ್ಕರ ಹೊರಗೆ ಬಂದು ಹೋಗ್ತದೆ. ಗರ್ಭಗುಡಿಯ ಮೂರ್ತಿಗೆ ಯಾವಾಗಲೂ ಪೂಜೆ ನಡೀತಾ ಇರ್ತದೆ. ಹಾಗಾಗಿ ಎಲ್ಲರೂ, ನಾನು ಅಂತಲ್ಲ, ನೀವು ಹಾಗೇ ಇರಬೇಕು. ಯಾಕೆಂತ ಹೇಳಿದರೆ ನಮಗೆ ಹೆಸರು ಬಂದಿರ್ಬೋದು, ಹೆಸರು ಕೊಟ್ಟಿರ್ಬೋದು, ನಮಗೆ ಸ್ಥಾನಮಾನ ಎಲ್ಲ ಸಿಗ್ತದೆ. ಆದರೆ ಅದರ ಮಧ್ಯದಲ್ಲಿ ನಾವು ನಾವಾಗೇ ಉಳ್ಕೊಳ್ಬೇಕು. ನಾವು ನಮ್ಮಿಂದ ನನ್ನಿಂದ ಎಂಬುದು ಯಾವಾಗ ಬಂತೋ ಅದು ದಿನ ಅದಕ್ಕೆ ಕಮ್ಮಿ ಆಗ್ತಾ ಬಂತು. ಹಾಗಾಗಿ ನಾವು ತಿಳ್ಕೊಳ್ಬೇಕಾದ ಅಷ್ಟೇ. ನಾನು ಇಷ್ಟನ್ನು ಕನ್ನಡದಲ್ಲಿ ಮಾತಾಡಿದ್ದೇನೆ, ತಪ್ಪಾಗಲಿಲ್ಲ ಅಲ್ವಾ? ತಪ್ಪಾಯ್ತಾ ಕನ್ನಡದಲ್ಲಿ ಮಾತಾಡಿದರೆ? ಇಲ್ಲ. ಯಾಕೆಂತೇಳಿದರೆ ನಮಗೆ ಶಾಲೆಯಲ್ಲಿ ಕಲಿಸಿದ್ದೆ ಕನ್ನಡ, ತುಳು ಕಲಿಸಲಿಲ್ಲ. ಇವಾಗ ತುಳು ಕ್ಲಾಸ್ ಕಲಿಸಬೇಕು ಅಂತೆಲ್ಲ ಬಂದಿದೆ. ಆದರೂ ನಾವು ಶಾಲೆಗೆ ಹೋಗುವಾಗ ಕನ್ನಡವೇ ಕಲಿಸಿದ ಹಾಗಾಗಿ ಕನ್ನಡ ನಮಗೆ ತುಂಬ ಒಳ್ಳೆಯಲ್ಲಿ ಮಾತಾಡಲಿಕ್ಕೆ ಆಗ್ತದೆ. ಕೆಲವರೆಲ್ಲ ನಮಗೆ ತಮಾಷೆ ಮಾಡ್ತಾರೆ, ಆ ಕಡೆ ಎಲ್ಲ ಹೋದರೆ, ಬ್ಯಾಂಗ್ಳೂರು ಆ ಕಡೆ ಹೋದರೆ ನಿಮ್ಮ ಕನ್ನಡ ಬೇರೆ ಅಂತ. ನಿಜವಾಗಿ ಸ್ವಚ್ಛವಾದ ಕನ್ನಡ ಯಾವುದು ಅಂತ ಕೇಳಿದರೆ ಮಂಗಳೂರು ಕನ್ನಡ ಅಂತ ನಾನು ಎದೆ ತಟ್ಟಿ ಹೇಳ್ತೇನೆ. ಇದರಲ್ಲಿ ತಪ್ಪು ಹುಡುಕಲಿಕ್ಕಿಲ್ಲ. ಅದೇ ಅವರು ಕನ್ನಡದಲ್ಲಿ ಏ ಎಲ್ರೇ ಏನ್ರೇ ಹೆಂಗೆ ಬಂದ್ರಿ ಹೇಳ್ತಾರೆ. ಇಲ್ಲಿ ನಾವು ಬಿಡಿಸಿ ಕೇಳ್ತೇವೆ, ನೀವು ಯಾವಾಗ ಬಂದ್ರಿ, ಇವಾಗ ಬಂದ್ರಾ? ಹಾಂ ಹಾಂ. ಅಲ್ಲಿಂದ ಮಾತು ಕೇಳೋದ್ರೆ ತುಂಬ ಫಾಸ್ಟ್, ಶಾರ್ಟ್ಕಟ್ ಆ ಥರ. ಹಾಗಾಗಿ ಇನ್ನೂ ತುಳು ಹತ್ರ ಮಾತಾಡ್ತೇವೆ. ತುಳುವಲ್ಲಿ ಮಾತಾಡ್ಬೋದಲ್ವಾ? ನಮ್ಮ ಮಕ್ಕಳ ನಿಮಗೆ ತುಳುಟು ಬಾತೇರಂದ ಕರ್ಮನ್ ಬಾತೇರ್ನ. ಭಾರತ್ ಸೋಷಿಯಲ್ ನಮ್ಮ ವೆಲ್ಫೇರ್ ಟ್ರಸ್ಟ್ ಮುಕುಲ ಕಾರ್ಯಕ್ರಮ ತೂನಾಗ ಜಿಂಜ ಇಷ್ಟ ಆಪುಂಡು. ದಾಯೆಗಂದು ಕೇಂಡ ನಮ್ಮ ಇಂಚಿನ ಯಾನ್ ಎಕಡ್ಲ ಕನ್ನಡರು ಪಂಡಿನ ಇಂಚಿನ ಸಂಸ್ಥೆ ಬೋರ್ಡು ಯಾನ್ ಹಿಂದೂವಾದ ಪುಟ್ಟದುಪ್ಪೆರೆ ಯಾವು ಅಂಡ ಎನ್ನ ನೆತ್ತೆರ್ ಕೆಂಪು ಯಾನ್ಲ ತಿನ್ಪುನಿ ನುಪ್ಪೆ ಬಂಜಿಗೆ, ಮುಸಲ್ಮಾನ್ ತಿನ್ಪುಲ್ಲ ನುಪ್ಪೆ, ಅತ್ತಂದಾಣ ಕ್ರೈಸ್ತರು ತಿನ್ಪುಲ್ಲ ನುಪ್ಪು. ಅಂಡ ನಮ್ಮ ಉಲ ಹಿಡ್ದು ಅವು ಒಂಜಿ ಹಾಂ ಬಿಡ್ಪುಂಡು. ಐಕೆ ಅನ್ಕೊಂಡು ದೇವತಾ ಆರಾಧನೆ, ಅವನಿಕ್ಲ ದೇವಸ್ಥಾನದ ಉಳೈದಿ ಒಲ್ಲೆ, ದೇವರೇ ನಮ್ಮ ಪ್ರಾರ್ಥನೆ ನಮ್ಮ ಇಲ್ಲದ ಉಳೈದಿ ಒಲ್ಲೆ, ಐನು ಪಿದೈ ಕನ್ನಗ ಐನು ಪೂರ ಬುಡ್ದು ಬಿಡ್ಲೆ. ನಮ್ಮ ಮಾತ ಮಾತೆರ್ಲ ಒಂಜಾದ ಬದುಕಂಡ ಅವು ತೆಲಿಕೆ ಖುಷಿಟು ಉಪ್ಪುಂಡು ಎಡ್ಡೆನೆ ಐಟೇ ಉಪ್ಪುನೆ ಆರೋಗ್ಯ ಬೇತೆ ಒಯ್ಟ್ಲತ್ತೆ. ನಮ್ಮ ಬೊಕ್ಕೊರಿಯನು ಮನಸ್ಸು ಹಾಳು ಯಾಪ ಮಲ್ತ ನಮ್ಮ ಆರೋಗ್ಯ ಹಾಳಾಪುಂಡು ನಿಜವಾದ ನೆನಪುದಿಲ್ಲ ಮಾತಿರ್ಲ.
ನಮ್ಮ ಬೇತೆ ಆಯ ಎಂಬೆ ಆಯ ಆ ಜಾತಿದಾಯ ಈ ಜಾತಿದಾಯ ಅವು ಬೊಡ್ಚಿ ನಂಕ್ ಅವು ಎಂಚಿನ ಇತ್ತಲ್ಲ ನಮ್ಮ ಧರ್ಮ ಅಂದ ದೇವರ ದಾಯ ಪಂಡ ಆಯನಾಯನ ಧರ್ಮ ಆಯಗ ಮುಖ್ಯ. ಅವು ಯಾನು ಹಂಡ್ರೆಡ್ ಪರ್ಸೆಂಟ್ ಪನ್ಪೆ. ಯಾಕಂದ್ರೆ ಅಲ್ಲಾನ ಪ್ರಾರ್ಥನೆ ಮಲ್ಪರು ಮುಸ್ಲಿಮರು, ಕ್ರೈಸ್ತರು ಪ್ರಾರ್ಥನೆ ಮಲ್ಪರು ಯೇಸುನು. ನಮ್ಮ ಪ್ರಾರ್ಥನೆ ಮಲ್ಪುವ ನಮಕ್ ಸುಮಾರು ದೇವರು ಉಳ್ಳೇರು, ಆ ದೇವರನ್ನು ಪ್ರಾರ್ಥನೆ ಮಲ್ಪುವ. ಅವೇನು ನಮ್ಮ ನೆಕ್ಕು ಕನರ ಬಲ್ಲಿ ಆಪಲ. ನಮ್ಮ ಪ್ರಪಂಚಗೂ ನರಮಾಣಿ ಆದ ಪುಟ್ಟದ ನರಮಾಣಿ ಆದೇ ಸೈಪ ಆಯ್ತ ನಡುಟು ನೇನು ಮಾತ ಕಂತನೇ ಎಲ್ಲ ತೊಂದರೆ ಆಪುಂಡು. ಐಚೆ Bharat well Bharat social welfare trust ದಾಖಲೆ ಪಾರಿ ಎಡ್ಡೆ ನೆಟ್ಟು ಏರೆಗ್ಲ ಏರ್ಲ ದಾಲ ಬೇಜಾರಿಜಿ ಮಾತೇರ್ಲ ಉಳ್ಳೇರು ಮುಲ್ಪ ತೂನಾಗ ಖುಷಿ ಆಪು ಬಂಜಿ ಉಡಲು ದಿಂಗಿದು ಬರ್ಪುಂಡು. ಇಂಚ ಇತ್ತಂಡ ಐಕ್ ನಮಕ್ ಏಳಿಗೆ ಜಾಸ್ತಿ ಖುಷಿ ಟುಪ್ಪು ನಮ್ಮ ಅಂಚ ಅದು ಇಂಚನೆ ಉಪ್ಪಡೆ ಇಂಚನೆ ನಡತೊಂದು ಉಪ್ಪಡೆ ಈ ಕಾರ್ಯಕ್ರಮ. ಇತ್ತ ಏತೋ ಜನ ನಮ್ಮ ಇನ್ನಿತ ಕಾರ್ಯಕ್ರಮಡು ಅಕ್ಲೆಗ್ ಎಂಚಿನ ಹಾಂ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ ಕೊರ್ನಾಗ ಇತ್ತ ಬೇತೆ ಒಂಜಿ ಸಂಘ ಸಂಸ್ಥೆ ಮಲ್ಪುಣಿಂದ ನಮ್ಮ ಮಕ್ಳಿಗೆ ಪನ್ಪುನೊಂಜಿ ಉಂದು ಮೂಲ ಹೌದು ಆಲಜ್ಜಿ ಮಾತೆರೆಗಲ ಏರೆಗೆ ಐಕೆ ಅರ್ಹತೆ ಉಂಡು ಆಗ ಆಗ ತಿಕ್ಕೊಂಡು ಅವು ಪ್ರಸಾದ ಅದು ಪಡ್ ಅವನು ಪ್ರಸಾದ ಪಡೆದೇ ಸ್ವೀಕಾರ ಮಲ್ಪೊಡು. ಅತ್ತಂದಾಂಡ ಎಲ್ಲ ನಮ್ಮ ಎಜುಕೇಷನ್ ಆಯ್ ಬಕ್ಕ ನಮಗೆ ಬೇಲೆ ತಿಕ್ಕೊಂಡು ಬೇಲೆ ತಿಕ್ಕದೆ ನಮ್ಮಲ ಒಂಜಿ ಸ್ಥಾನಮಾನ ತೆತ್ತಿ ಬಕ್ಕ ನಮಲ ಈ ಭಾರತ್ ಸೋಷಲ್ ವೆಲ್ಫೇರ್ ಟ್ರಸ್ಟ್ ನಮಲ ಜಾಯ್ನ್ ಆವಡು. ಯಾಕೆಂದ್ರೆ ನಮಕ್ ಸಹಾಯ ಮಲ್ತದಿನಿ ಇಂದು ಅಂದಾಂಡ ನಮಾರ್ದು ಬೊಕ್ಕೊರಿಯಾಗ ಸಹಾಯ ಆಪಿಲೆಕ ನಮ್ಮ ಒಪ್ಪುಡು ಅವು ಮನುಷ್ಯತ್ವ. ನಂಕು ಕೊಡ್ತೇರು ಪಂಡ ನಮ್ಮ ಮರತು ಪೋಯ ಅಂದಾಂಡ ಅವು ಮನುಷ್ಯತ್ವ, ಅವು ತಪ್ಪು, ಅವು ಅವು ತಪ್ಪು. ನಮಕ್ ಬೋಡ್ತನಾತ ನಮ್ಮದೇ ತೋನುವ ಐದು ಬಕ್ಕ ಐತ ಕಡೆ ತಂಜಿ ಪೋಪುನೇ ಇಜ್ಜಿ. ಯಾನ್ ಯಾಪಲ ವರ ಸ್ಕೂಲು ಮತ ಇತ್ತಲೆ ಇಂಕ ಬಜಗೋಳಿಡ್ ಒಂಜಿ ಕಾರ್ಯಕ್ರಮ ಉಂಡು ನಾಲ್ಕರ ಗಂಟೆಗೆ ಅವಲ್ಲ ಸ್ಕೂಲ್ದ ಕಾರ್ಯಕ್ರಮ. ಯಾನ್ ಯಾಪಲ ಪನ್ನಿ ಶಾಲಾ ಕಾರ್ಯಕ್ರಮ ಬಂದಾಗ ನಮ್ಮ ಹಳೆ ವಿದ್ಯಾರ್ಥಿ ಆದ ಹೊರ ಅಂಡಲ ಆ ಶಾಲೆಗೆ ಭೇಟಿ ಕೊರಡು. ದಯಗೆಂದು ಕೇಂಡ ನಂಗೆ ವಿದ್ಯೆ ಕೊಡ್ತಿನ ಶಾಲೆ ಅವು. ಆ ಶಾಲೆ ಎಂಚ ಉಂಡೊಂದು ಹೊರ ತುಂಡಲ ನಂಗೆ ದುಂಬುದ ನೆನಪು ಪೂರ ನೆನಪು ಬರ್ಪುಂಡು. ಪಂಡ ಶಾಲಾ ಒಂಜಿ ಶಾಲಾದ ಶಾಲೆದ ಆ ಟೈಮು ನಂಗೆ ಭಾರಿ ಖುಷಿತ ಟೈಮ್. ದುಂಬು ಅಪ್ಪೆಮ್ಮೆ ಜೋಕ್ಲಿಗೆ ಏತ್ ಕಲ್ಪ ಒಂದಿತ್ತೇರು ಪಂಡ ಏಳನೇ ಕ್ಲಾಸ್ ಮಾತ್ರ. ಏಳನೇ ಕ್ಲಾಸ್ ಅಂಡ ಜೋಕುಲ್ನ ಶಾಲೆ ಮುಗಿಣದ ಲೆಕ್ಕ. ಇತ್ತ ಅಪ್ಪೆಮ್ಮೆ ಅಂಚ ಮಲ್ಪುಜೇರೆ ಅಪ್ಪೆಮ್ಮೆಗಲ ಸಾಧಾರಣ ಅಂತ ಎಜುಕೇಷನ್ ಇತ್ತಿನಕ್ಲೆ ಉಲ್ಲೇರೆ. ಅಂಡ ಎಜುಕೇಷನ್ ಇಚ್ಚಂದಿನಕಲ್ಲ ಪನ್ಪುಣಂಚಿನ ಅಂದ್ಕೇಂಡ ಎನ್ನ ಜೋಕ್ಲೆ ವಿದ್ಯೆ ಬೋಡು, ಜೋಕುಲು ಒಲ್ಲ ತತ್ತದ ಪೋಯರ ಬಲ್ಲಿ ಎಡ್ಡೆ ಆಗ ವಿದ್ಯೆ ಕಲ್ತದ ಎಡ್ಡೆ ಬೇಲೆ ತಿಕ್ಕೊಡು ಎಡ್ಡೆ ಸ್ಥಾನಮಾನ ತಿಕ್ಕೊಡೊಂದು ಜೋಕ್ಲೆ ಜೋಕ್ಲೆನು ಅಪ್ಪೆಮ್ಮೆ ಬುಳೆಪಾವೇರು.
ಆಂಡ ಇಂಚಿನ ಆಪುಂಡು ಕೇಂಡ ಎಕಡೆ ಪಾತೆರೊಂದು ಬನ್ನಗ ಒಂದು ಶಬ್ದ ಬತ್ತಂಡೆ. ನಮ್ಮ ರೇಣುಕಾ ಮೇಡಮ್ ಎಕಡೆ ಪಾತೆರ ಬಂಡಿರೆ ನಮ್ಮ ಕಲ್ತ ದಿನ ಇತ್ತೆ ನಿಜವಾದ ಹೆಚ್ಚಾತಂಡು. ದುಂಬು ನಮಕ್ ಮೊಬೈಲ್ ಮಾತ ಇಜ್ಜಂದಿನ ಪೊರ್ತುಗು ಏರ್ಲ ನಮ್ಮ ಬೊಕ್ಕೊರಿನ ಬಗ್ಗೆ ಬಿರೇಲ್ ತೊಜ್ಪಾದ ಪಾತೆರೊಂದು ಇಜ್ಜಾಂಡು. ಇತ್ತೆ ಅರ್ಹತೆ ಇಜ್ಜಂದಿನ ಎಲ್ಲ ಅರ್ಹತೆ ಇತ್ತಿನ ಬಗ್ಗೆ ಪಾತೆರುವೆಂದು ತಪ್ಪು. ಒಂದಾಯ ಪನ್ಪೆ ಬಂಡ ಎಜುಕೇಶನ್ ಕಲ್ತು ಜಾಸ್ತಿ ಆತಂಡ್ರಿ, ಲೆಕ್ಕೋಡು ಜಾಸ್ತಿ ಆದ ಪಾತಿರ್ ಲೆಕ್ಕ. ನಮ್ಮೈತೆ ಒಂಜಿ ಮಿನಿಸ್ಟರ್ನ ಬಗ್ಗೆ ಪಾತಿರುವ, ಅತ್ತಂದಾಂಡ ಒಂಜಿ ಸ್ವಾಮೀಜಿನ ಬಗ್ಗೆ ಪಾತಿರುವ, ಒಂಜಿ ಮುಕ್ಕುರಿನ ಬಗ್ಗೆ ಪಾತಿರುವ, ಒಂಜಿ ಫಾದರ್ನ ಬಗ್ಗೆ ಪಾತಿರುವ ದೆತ್ತದ ಅರೇನ್ ತಿರ್ತು ಮಲ್ತು ಪಾತಿರ್ನತ್ತೆ ಆರು ದಾದಾಂಡ ಸಾ ತತ್ತು ಪೋತಿರ್ನ ಅವು ದಾಯಕ ಆದುಪ್ಪು ದಾದನ ಇಂಚ ಆದುಪ್ಪು ಅವೇನೇ ಪರೋಡು ತಂದೆ ಡೈರೆಕ್ಟ್ ಅಟ್ಯಾಕ್ ಮನ್ಪು ಲೆಕ್ಕ ಕೆಲವು ಪಾತಿರಂದು ಭಾರಿ ಬೇಜಾರಾಪುಂಡು. ಪಂಡ ಜೋಕ್ಲಿಗೆ ಎಜುಕೇಷನ್ ಕೊರ್ನಿ ನೆಕ್ಕ, ಜೋಕ್ಲಿಗೆ ಎಜುಕೇಷನ್ ಕೊಡ್ತೀನಿ ಎಡ್ಡೆ ಆವಡು ಪನ್ಪುನ ಎಡ್ಡೆ ಸ್ಥಾನಮಾನ ದೆತ್ತು ನೋಡೊಂದು. ಅಂಡ ಜೋಕುಲು ಆ ಸಾದಿಡ್ ಪೋವೊಂದಿಜ್ಜ, ಜೋಕುಲು ಬೇತ ಸಾದಿಡೆ ಪಂಡ ಎನ್ನ ಕಲ್ತದಾಂಡ ಎನ್ನಾತ ಮಲ್ಲ ಜನ ಇಜ್ಜಿಂದು ಅವು ಯಾಪಲ ಎನ್ನಡೆ ದಾಗಿಂದ ಕೆಂಡ ಮನುಷ್ಯ ಆದ ಪುಟ್ಟದು. ಯಾಪಲ ಪನ್ಪೆ ರಾಜ್ಕುಮಾರ್ ಒಂಜಿ ಪಂತಿನ ಪದ್ಯ ಉಂಡು ಯಾಪಲ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೇನ್ ಪಂಡ ನಮ್ಮ ಬನ್ನಗ ನಮ್ಮ ಜರ್ನಿ ಉಪ್ಪುಂಡು, ಅಂಡ ಜರ್ನಿಡ್ ಹಾಳು ಉಪ್ಪುಂಡು ಎಡ್ಡೆ ಉಪ್ಪುಂಡು, ಅಂಡ ಆಯ್ಕೆ ನಮ್ಮ ಅದು ಉಪ್ಪುಂಡು. ವಾ ವಿಷಯಡ್ಲ ನಮ್ಮ ಆಯ್ಕೆ ನಮ್ಮ ಮಲ್ಪೊಡು. ನಮಗ್ ದೇವರೇ ನಮ್ಮ ಪ್ರಾಣಿ ಲೆಕ್ಕ ವರ್ತನೆ ಮಲ್ಪುಣತ್ತೆ, ಮನುಷ್ಯರ ಲೆಕ್ಕ ವರ್ತನೆ ಮಲ್ಪೊಡು. ನಮ್ಮ ವಾ ಪದನು ಬಳಕೆ ಮಲ್ಪೊಲಿ ಐತ ಬಗ್ಗೆ ಸುರೂಟು ಒಂಜಿ ಸೆಕುಂಡಾಲನ ನಮ್ಮ ಆಲೋಚನೆ ಮಲ್ಪೊಡು. ನಮ್ಮ ಬೊಕ್ಕೊರೆ ನೆರ್ಪುಣ ವಿಷಯ ಆವಡು ಹತ್ತಂದಾಟ ಬೊಕ್ಕೊರೆನ ಬಗ್ಗೆ ಎಡ್ಡೆ ಪನ್ಪುನ ವಿಷಯ ಇಡ್ಲ. ಎಡ್ಡೆ ಎಂದು ತೋಜುಂಡ ಎಡ್ಡೆ ಪನ್ಪುನಕ್ಕೆ ತಪ್ಪೊಂದಿಜ್ಜಿ, ಹಾಳು ಮಲ್ತದ ನಮ್ಮ ಆಯನ ಎಡ್ಡೆ ಎಂದು ಪಂಡ ನಮ್ಮ ತಪ್ಪಾಪುಂಡು. ಅಂಚಾದ ಪ್ರತಿ ಒರಡೆ ವಿದ್ಯಾರ್ಥಿಲೆಡ ಒಂಜಿ ರಿಕ್ವೆಸ್ಟ್, ನಮ್ಮ ಜೀವನೋಡು ನನ ದುಂಬು ಪೋಡುಂದಾಂಡ ನಮ್ಮ ಸುರುಕು ನಮ್ಮ ಸರಿಯಾದ ಪೋಡು ಒಂದು ವಿದ್ಯಾರ್ಥಿಲೆ ಪನ್ಪುನ. ಅಂಡ ಇನಿತ ಈ ಕಾರ್ಯಕ್ರಮಡು ಒಂದು ಪನ್ಪುನ ವಿಷಯ ಅಂದ ಅತ್ತಂದ ಅಂಡಲ ಪನುಡೆ ಆದ್ ಬತ್ತಂದ ಪಂಡ ವಿದ್ಯಾರ್ಥಿಲು ಇತ್ತೆ ಕಲ್ತಿ ಪೆಟ್ಟಿಗೆ ಅನ್ನ ಕಲ್ತ ದಾಂಡ ಎನ್ನುವರು ಕಲ್ತ ದಾತಿಜಿ. ನಮ್ಮೊಂದು ಕಡಲ್ ಕಡಲ್ ನೀಂದದ ಮಿತ್ತು ಬರ್ರೆ ಭಾರಿ ಬಂಗ. ಅಂಚಾದ ನಮ್ಮ ಈ ವಿದ್ಯೆ ಕಲ್ತ ದಾಂಡಲ ಜೀವನೋಡು ಕಲ್ಪುನಂಚಿನ ಸುಮಾರು ಉಂಡು. ಏನೈತಿ ಯಾನಿಂದು ದಾಯಕ ಪನ್ಪೆ ಅಂದ್ ಪಂಡ ಯಾಕಡೆ ಪ್ರೈವೇಟ್ ಚಾಲೆಂಜ್ ಕಾರ್ಯಕ್ರಮದ ಕೆಲವು ಪಾತ್ರಲೇನು ಪಂಡೇರು ದಾಯಕಂದ ಕೇಂಡ ಆ ಪಾತ್ರ ಏನು ಮಲ್ಪೋಡುಂದಾಂಡ ಕಾರಣ ದಾದ ಅಂದ್ ಕೇಂಡ ನಿಕ್ಲು ವಾ ಪಾತ್ರೋಡು ತೂಲೆ ಕಡೇಟ್ ಎನ್ನೋ ಮೆಸೇಜ್ ಉಪ್ಪುಂಡು. ಆ ಮೆಸೇಜಿನ ಪ್ರತಿ ಊರಿಯೆಲ್ಲ ಸ್ವೀಕಾರ ಮಲ್ದೇರ್. ದಾಯಕಂದ ಕೇಂಡ ಯಾನ್ ಆ ಪಾತ್ರ ಮಲ್ಪುನಿಂದಾಂಡ ಆ ಪಾ ಆ ಕ್ಯಾರೆಕ್ಟರ್ ಎಂಚಿನ ಐನ್ ಯಾನು ಸುರೂಟು ಪೋದು ಎರಡಾಂಡ ಪಾತೆರ್ದು ತೂಪೆ ಒಂದು ಎಂಚ ಒಂದು ದಾದ ಇಜಿಂದಾಂಡ ಆ ಪಾತ್ರದ ಪರಕಾಯ ಪ್ರವೇಶ ಮಲ್ಪೆರೆ ಆಪುಜಿ. ಅಂಚಾದೆ ನನ್ನೈತೆ ಮಲ್ಪುನ ಪಾತ್ರೋಡ್ಲ ಯಾನೊಂಜಿ ಬಾರಿ ಆಶೆಡದ ಎನ್ನೊಂಜಿ ಪಾತ್ರ ಉಂಡು. ಏನು ನೇರು ದುಂಬೊಂಜಿ ಪಾತ್ರ ಮಲ್ಪೊಡುಂದೇ ಇತ್ತೆ ಅಪಗ ಎಪಿಸೋಡ್ ಬ್ರೇಕ್ ಆಯ್ನೆಟ್ ಏನ ಆ ಪಾತ್ರ ಮಲ್ತೆಜಿ. ಓ ಒಂದು ಕೇಂಡ ನಮ್ಮ ಮಂಗಳ ಮುಖಿಯರ್ನ ಪಾತ್ರ ಹೆಂಗೆ ಮಲ್ಪೊಡೊಂದು ಬಾರಿ ಇಷ್ಟದ. ಯಾಕಂದ್ರೆ ಕೇಂಡ ಮಂಗಳ ಮುಖಿಯರು ಇತ್ತೆ ಏತೋ ಮಿತ್ತು ಪೋತ್ ಮುಟ್ಟುದೇರಕಲು ಅಕಲ್ನ ಅಕಲ್ ಕಲ್ತದ ದುಮ್ಮೆಂಕಿನ ಅಂದ ಕೇಂಡ ಅಕಲ್ ತಾಟಿ ಪೊಟ್ಟದು ಕಾಸ್ತೆ ತಂದು ಪೋಂದಿತ್ತೀರ ಅಕಲ್ನ ಜೀವನ ನಡ್ತೊಂತರು. ಇತ್ತ ಎಂಚತ್ತೆ ಇತ್ತ ಅಕಲೆ ಸರಕಾರನೇ ಬೇಲೆ ಕೊರ್ಪುಂಡು ಅಂಚಿನ ಮಾತ ಇತ್ತಿನ ಅಕಲೇನೆ ನಮ್ಮ ಟೋಲ್ಡ್ ದಾಯಿ ನಮ್ಮ ತು ಎನ್ನ ಆ ಪಾತ್ರ ಮಲ್ಪುನ ಉದ್ದೇಶ ಒಂಜೆ ಅಕಲು ಉಪ್ಪುನ ರೀತಿ ಬದಲಾವಡು ನಮ್ಮ ತೂಪಿನ ದೃಷ್ಟಿ ಬದಲಾವಡು ಒಂದು. ಯಾಕೆಂದು ಕೇಂಡ ಮಾತೆರ್ಲ ಅಕ್ಲೇನು ವಿಚಿತ್ರವಾದ ತೂಪೇರು ಪಂಡ ಅಕ್ಕಲ ಅಂಚಿನಿ ಅಕಲು ದೇವರಡ ಪ್ರಾರ್ಥನೆ ಮಲ್ತದ ಆ ರೂಪನು ಪಡೆಯಿನ ಅತ್ತು ಅಕಲ್ನ ದೇಹದ ಪ್ರಕೃತಿ ಬದಲಾವೊಂದು ಬನ್ನಾಗ ಅಕಲ ಅಂಚಾತೇರು ಅಂಚ ಪಂಡದ ಅಕಲೆಗೆಲ್ಲ ಪ್ರಪಂಚೋಡೆ ಪುಟುದಿನ ಅಕಲೆ ಅಕಲೆಗೆಲ್ಲ ಸ್ಥಾನಮಾನ ತಿಕ್ಕೋಡೋ ಪನ್ಪುನ ಎನ್ನ ಉದ್ದೇಶ. ಅಂಚಾದ ಆ ಪಾತ್ರ ಮಲ್ಪೆರೆ ಬಿದ್ದಾಡ್ದಿನಿ. ಅವು ಅತ್ತಂದೆ ಬೊಕ್ಕೊಂಜಿ ಪಾತ್ರ ಎಂಕಿನ ಅಂದ ಕೇಂಡ ನಮ್ಮ ಮುಲ್ಪ ಕೆಲವರು ಪಂಡ್ರೆ ಗೌಡೇರು ಮತ ಗೌಡೇರು ಗೌಡೇರು ಪಂಡದು ಗೌಡೇರು ನಕಲು ಇಡೆ ಬತ್ತದ ಇತ್ತೆ ಈತ್ ವರ್ಷ ಹತ್ತು ಪತ್ತೈವ ವರ್ಷ ಕರಿಂಡು ನಮ್ಮ ಪಣಂಬೂರು ಹಾರ್ಬಾರ್ ಆನಾಗ ಇತ್ತಿನ ಪೊಂಜೋನು ಯಾನ್ ಮುರಣ ದಿನ ತುಯ್ಯೆ ಆರು ಪಂಡೇರು ನಮಗೆ ಏನ್ರಿ ಸರ ನಾವು ಆರು ರೂಪಾಯಿ ಸಂಬಳಕ್ಕೆ ಬಂದಿದ್ದೀವಿ ರೀ, ಮಕ ಗಂಡಸರಿಗೆ ಒಂಬತ್ತು ರೂಪಾಯಿ ಸಂಬಳ, ನಮಗೆ ಆರು ರೂಪಾಯಿ ಸಂಬಳ, ನಾವು ಆವಾಗ ಕೆಲಸ ಮಾಡ್ತಾಯಿದ್ದೇವೆ ಇವಾಗ ಇತ್ತಾಕ್ಲ ಇಲ್ಲು ತುನಗ ನಿಕಲ್ ಚಪಾತಿ ನಗರ ಅಂದುಂಡು ಓ ಮುಲ್ಪ ಕಾವೂರ್ದಲ್ಪ ಉಲಾಯಿ ಅಡೆ ಫೋನ್ ನಿಕ್ಲೆ ಗೊತ್ತಾವು ಅವು ಬ್ಯಾಂಗ್ಳೂರ ಮಂಗಳೂರು ಅಂತ ನಂಗೆ ಗೊತ್ತೇ ಆಪುಜಿ. ಆತ್ತು ಪೊರ್ಲು ಇಲ್ಲು ಪೂರ ಕಟ್ಟದು ಕೊಲ್ದೇರು ಅಕ್ಕಲ್ನ ಒಂಜಿ ಕ್ಯಾರೆಕ್ಟರ್ ಮಲ್ಪೊಡುಂದೆ ಪಂಡ ನಮ್ಮ ಎನ್ನುವ ನಮ್ಮ ಊರುಡು ನಮ್ಮ ಮಲ್ಲ ಜನ ನಮ್ಮ ಮಲ್ಲ ಜನ ಅತ್ತೆ ಆತ ಬೆಂದದಿಲ್ಲ ಅಕ್ಕಲು ಮುಲ್ಪ ಬರ್ತದೆ ಅಕ್ಕಲ್ನೇ ಒಂಜಿ ಚೌಕಟ್ಟು ಇಲ್ಲು ಕಟ್ಟದು ಕುಲ್ದೇರ ತೈಂದು ನಾವು ವಿಶೇಷ ಆಪುಂಡು ನಮ್ಮ ದಾಲ ಅಕ್ಕಲ್ನೇ ಇದ್ರು. ಯಾಪಲ ಕೆಲವರು ಎನ್ನುವರು ಎಂಚಿನ ಅಂದ್ಕೆಂಡ ಏನಾರ್ದು ಮಿತ್ತು ಮಲ್ಲ ಜನ ಇಜ್ಜಿಂದಿ ಇಜ್ಜಿ ಆಪಲ ಎನ್ನರ ಬಲ್ಲಿ ಐಕ್ ಪನ್ಪುಣಿ ಆಪಲ ಗುವೆಲ್ದ ಕಪ್ಪೆ ಅದು ಉಪ್ಪೆರ ಬಲ್ಲಿ ಪಿದೈ ಬರೋಡು. ಪ್ರಪಂಚ ತಿರುಗಡ ಮಾತ್ರ ಆಗ ಪ್ರತಿ ಒಂಜಿ ವಿಷಯ ಎಲ್ಲ ಗೊತ್ತುಪುಂಡು. ಅವು ಒಂದೊಂದು ಬೊಕ್ಕೊಂಜಿ ಕ್ಯಾರೆಕ್ಟರ್ ಎನ್ನಿದೆ ಈತನೇಟೆ ಯಾನ್ ಮಲ್ತಿಜ್ಜಿ ಪಣಿಯರ್ಲ ಬಲ್ಲಿ ಅಂಡ ಯಾನ್ ಮೋಕೆ ಖುಷಿ ಆಯ್ನೇಡ್ದ ಅವರ ಪನೊಂದುಲ್ಲೆ ಬಂಜಿನಲ್ಲ ಒಂಜಿ ಕ್ಯಾರೆಕ್ಟರ್ ಮಲ್ಪೊಡೊಂದು ಪುಂಜೋಲ್ನ ರಿಯಾಕ್ಷನ್ ಹೆಚ್ಚು ಪಂಡ ಪುಂಜೋಲೆ ಕರ್ತಾಂಡ ಈ ಜನ ಪೆದ್ದರ ಶುರುವಾಂಡ ದಯಕೆಂದು ಕೆಂಡ ಕಂಡರಿ ಬಡಿದು ಖುಷಿ ಖುಷಿ ಅಕ್ಲಿಗೆ ಬಾಲೆ ಆಪುನ ಅಂದಾಜು ಪುಂಡು ಬಂಜಿನಾಲ ಅದು ಆಂಡ ಖುಷಿ ಖುಷಿ ಆಪುಂಡ ಅಂದು ಆಂಡ ಪೆದ್ದೆರ ಆನಗ ಬೇನೆ ಅಲೆಗೆ ಬೇನೆ ಕಂಡನಿ ಇಡೀಟ್ ಬೇಜಾರಾಪುನಿ ಯಾಪ ಅಂದ ಪಂಡ ಆಲೆ ಪೆದ್ದೆರ ಪೊರ್ತುಗು ಆಯೆ ಈ ಕೆಲವು ಪುಚ್ಚೆ ನಾಯಿಲು ಮತ ಅಂಚುವರ ಬೂಪುನಿ ಇಂಚುವರ ಬೂಪುನಿ ಅಂಚುವರ ಡಾಕ್ಟರ್ಗೆ ದಾನೆ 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 ಆಂಡ ಡೆಲಿವರಿ ಸಿಸರಿನ್ ಅದು ಸಿಸರಿನ್ ಬೊಚ್ಚಿ ಒಂಡೊಂಬೆಗೆ ಬಕ್ಕ ಇಲ್ಲ ಬೇಲೆ ತಿಕ್ಕೊಂಡತ್ತ ಅಂಚಿನ ಮಾತ ಐನು ಮಾತ ಎನ್ನ ಪಾತ್ರೋಡು ಕನತ್ತು ತೋಚುಪಾವಡೊಂದು ಏನೈಕ್ ಓಡೆ ಪೋವಡೆ ಏನು ಮೌನವಾದ ಕುಲ್ಲೆರೆ ಯಾವು ಅಣ್ಣ ಮೌನವಾದ ಕುಲ್ಲುಂಡಲ್ಲ ಎನ್ನ ಗೇನ ಒಂಜಿ ತಿಕ್ಕಗೆ ಬಲಿಪುಂಡು ಎರೆನಾಡ ತೋಂದು ಪುಂಡು ಆ ಪಾತ್ರ ಮಲ್ತಂಡ ದಾನೆ ನೇನು ಮಲ್ತಂಡ ದಾನೆ ಅವು ದೇವಿರೆಂಕು ಕೊಡ್ತಿನ ವಿದ್ಯೆ ಅವಿಡ್ದಾದೆ ಎಂಕ್ ಈತನೇಟ ಪುದರ್ ಬೈದಂಡು ಈ ವೇದಿಕೆ ಕುಲ್ಲಾದೆ ಸನ್ಮಾನ ಮಲ್ತೆ ಸನ್ಮಾನ ಎಂಕ್ ದಿನಾಲ ದೇವರ ದೇಟ ಆವೊಂದು ಪುಂಡು ಅಂಡ ಇಂದು ವಿಶೇಷ ಸನ್ಮಾನ ವರ್ಷದ ವ್ಯಕ್ತಿಯಿಂದ ಪನ್ಪುನಂಚಿನ ಸನ್ಮಾನ ತಿಕ್ಕೊಡುಂದಾಂಡ ಯಾನ್ ಏತ್ ಮಲ್ಲ ಭಾಗ್ಯವಂತೆ. ಎಂಕ್ ನೀವು ಭಾರಿ ಇಜಿನ ಏನಿತ್ತ ನಿಜ ನಾಲ್ರೆ ನಾಲ್ಕರೆ ಗಂಟೆಗೆ ಸಭಾ ಕಾರ್ಯಕ್ರಮ ಮುಗಿಪು ಅಂತ ಬಂತಿನಾರ್ಲ ಮೂಲೆ ಉಲ್ಲೇರು ವೇದಿಕೆ ಹೆಂಗ ಪೋಡೆ ಪೋಂದೆ ಕುಳ್ಳೇರು ಸಾಧ್ಯನೇ ಇದ್ದ ಪಂಡ ಅವಳು ಸುನೀಲ್ ಕುಮಾರ್ ಕಾರ್ಯಕ್ರಮ ಮಿನಿಸ್ಟರ್ ನಕ್ಲ ಕಾರ್ಯಕ್ರಮ ಅಂಚಾದ ಪೋಡೆ ಅಣ್ಣ ಇನ್ನಿತ ಕಾರ್ಯಕ್ರಮಡು ಪೊರ್ಲುಡು ಯಾನ್ ಖುಷಿಟ್ ಸನ್ಮಾನ ದಿನಾಲ ಆಪುಂಡು. ಸನ್ಮಾನ ಆಂಡ ನಮಕ್ ಪಾತೆರ್ನ ಖುಷಿಲ ಬೋಡತ್ತ ಅವು ಇನಿ ಎಂಕ್ ತಿಕ್ಕದನು. ನಮ್ಮ ಮನಸ್ಸದ ಬೇರೆ ನಾವಡು ಒಯ್ಲ ಖುಷಿನ ಅವಡು ಪಟೋ ನೋಡೊಂದಾಂಡ ಐಕ್ ಎದುರುಗು ತಿಕ್ಕುನ ಜನಕುಲು ಅಂಚನೆ ಬೋಡಿಗೆ ಅಂಚಿನ ಜನಕುಲು ನಿಖಲು ತಿಕ್ಕ್ಯಾರು ನಿಖಲ್ಡ ಎನ್ನ ಬಾಯಿ ಬೊಡ್ದು ಎನ್ನ ಮನಸ್ಸದ ಖುಷಿಲ್ಲ ಪಂಡೆ ಬೇಜಾರಲ್ಲ ರಡ್ಡೆಲ್ಲ ಪಂಡೆ ಅಂಚಾದ ನನ್ನ ಯಾನ ಹೆಚ್ಚ ಪಾತಿರುದ್ದ ಪಂಡ ಸಭಾ ಕಾರ್ಯಕ್ರಮ ಅಕಲು ಖಂಡಿತವಾದ್ಲ ಮುಗಿಪೇರಿ ಯಾನ್ ಐಡು ದುಂಬು ನಕ್ ಬೇ ಪೋಂಕುಂಡು ನಿಂಗೆ ಬೇಜಾರು ಹಾಕೋಂಗಲ್ಲ ಒಂತಾಯ್ತಲ್ಲೇ പിന്നെ അയാൾ ಬಂದರೆ ಅದು ಹೋಯ್ತು ಅಂದರೆ ಅದು ದಂಡ ಡೈಲಾಗ್ ಇಲ್ಲ ಹಂಗನ ಚೊಲ್ಲೋಗಾವಲ್ಲ ಒಂತಾಯ್ತಲ್ಲೇ ಇದು ನಿಕ್ಕ ಬೇನಾಯ್ತಲ್ಲ ಡೈಲಾಗ್ ಅರುಣ್ ಉಳ್ಳಾಲ್ಕು ಬೇನಾಯ್ತು ಡೈಲಾಗ್ ಆಯಲ್ಲ ಮನವಿ ಉಂಡುಲು ಮನ ಎಂಕ್ಲೆ ಅರುಣ್ ಉಳ್ಳಾಲ್ ಎಂಕ್ಲೆ ಮುಟ್ಟ ಜನ ಅಂಚಾದು ಅರುಣ್ ಉಳ್ಳಾಲ್ ರೆಡ ಪಾತೆರದ ಸಂಪತ್ತೆ ಆ ಭಗವತಿ ಮಾತೆರಡಿ ಕೊಡ್ತೀರಿ. ಏನಾಡ್ದು ಎಲ್ಲಿ ಅಂದಾಂಡಲ ಏನಾರ್ನ ಯಾಪಲ ಕಾರ್ಯಕ್ರಮ ತೂವೊಂದೆಪ್ಪೆ ಬೊಕ ಎಂಕ್ ದೂರದ ಜನ ಅತ್ತ ಮುಟ್ಟದ ಜನ ಅಂಚಾದ ಯಾನಾರಿನ ಪುಗರ್ನ ತಪ್ಪಾಪುಂಡು. ಆಂಡ ಅರ್ನ ಬರ್ಪುನ ಬಾಯಿಡ್ ಬರ್ಪುನ ಆ ಶಬ್ದಲು ಐನ್ ಕೇನ್ನಾಗ ನಮ್ಮ ಶರೀರದ ಪ್ರತಿಯೊಂಜಿ ಬಾಗಲ ಲಕ್ಕದುಂಟು. ಶಯ ಐನ್ ಕೇನುಗ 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 ಅಂಚಿನ ಶಬ್ದ ಭಂಡಾರನು ಅರುಣ್ ಉಳ್ಳಾಲ್ರೆ ಕೊಡ್ತೇರೆ. ಆ ನನಾತ್ ಮಿತ್ತು ಎಡ್ಡೆಡ್ಡೆ ಪುದರ್ ಪಡೆಯಡು ಪಂಡದ್ಯಾನು ಈ ಪೊರ್ತುಗೆ ಪನ್ಪೆ. ಅಂಚನೆ ಇನ್ನಿತ ಕಾರ್ಯಕ್ರಮಡು ಎಂಗ್ ಪೊರ್ಲುಡು ಗೌರವ ಮಲ್ತಾರೆ. ವರ್ಷದ ವ್ಯಕ್ತಿಯಿಂದ ಬಿರುದು ಕೊರಿಯರು ಎಂಗ್ ಭಾರಿ ಖುಷಿ ಆಂಡ್. ಈ ಕಾರ್ಯಕ್ರಮ ಇನಿ ಮಾತ್ರತ್ ವರ್ಷ ವರ್ಷಲ ನಡತೊಂದು ಪಡು. ಈ ಕಾರ್ಯಕ್ರಮಗೂ ಪಿ ಅಕಲ್ ದುಬ್ಬೆ ಪನ್ಪೇರೆ ಎಂಕ್ಲು ಪಿದಾಯ್ದು ದಾಲ ಡೊನೇಷನ್ ಕೇನ್ ನಕ್ಲತ್ ಎಂಕ್ಲೇ ಸೇರ್ದು ಎಂಕ್ಲು ಮಲ್ಪುನಿ ಇಂಚಿನ ಸಂಸ್ಥೆ ಛೆ ನೇನು ಎಂಚ ಪನೋಡು ಎಂಕ್ ಅರ್ಥ ಆತ್ ಇಂಚಿನ ಸಂಸ್ಥೆ ಬೋರ್ಡು. ಯಾಕೆಂದ್ರೆ ಪತ್ತು ಜನಕ್ಕೆ ರೋಡ್ಗೆ ಲೈಟ್ ವಾಡ್ ನಕ್ಲ ಉಳ್ಳೇರು ಒಂದು ಅಂಚತ್ತೆ ವಿದ್ಯೆಗೆ ಬೋಡಾದು ಉದ್ಯೋಗ ಬೋಡಾದು ಇಂಚಿನ ಸೇವೆ ಮಲ್ಪುನಕ್ಲನ ನನಾತ್ ಹುಟ್ಟುದು ಬರಡೆಂದು ಯಾನ್ ದೇವಡ ನಟ್ಟೊಂದು ಎನ್ನ ರಡ್ಡು ಪಾತ್ರೆ ಮುಗಿಪೆ.